ಕಾಂಗ್ರೆಸ್ ಪಕ್ಷದವರು ಅಂತಕ್ಕಂಥ ಮನೋಭಾವನೆ ನಮ್ಮೆಲ್ಲರಲ್ಲಿ ಮೂಡಬೇಕು. ಇವತ್ತು ನಮ್ಮ ಯೂತ್ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್ ಪಕ್ಷ ಬಹಳಷ್ಟು ಒಂದು ಮಹತ್ವವನ್ನ ಪಡೆದಿರ್ತಕ್ಕಂಥ ಒಂದು ಯೂತ್ ಕಾಂಗ್ರೆಸ್ ಇವತ್ತು ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಅನೇಕ ಇತಿಹಾಸಗಳಿವೆ. ಹಿಂದೆ ಇವತ್ತು ಪ್ರಪ್ರಥಮ ಬಾರಿಗೆ ಕಾರ್ಯಕಾರಿಣಿ ಸಮಿತಿ ನಡೆದಿರ್ತಕ್ಕಂಥದ್ದು ಕುಷ್ಟಗಿಯಲ್ಲಿ ಸತ್ಯ. ಆದ್ರೆ ನಾವು ಲಕ್ಷಾಂತರ ಯುವಕರನ್ನ ತಗೊಂಡು ನಲ್ಪಾಡ್ರವರು ಅಧ್ಯಕ್ಷರಿದ್ದಾಗ ಯುವ ಕ್ರಾಂತಿ ಅಂತಕ್ಕಂಥ ದೊಡ್ಡ ಸಮಾವೇಶವನ್ನ ನಮ್ಮ ಬಯ್ಯಾಪುರ ಸಾಹೇಬರ, ಅಮರೇಗೌಡರು ಬಯ್ಯಾಪುರ ಸಾಹೇಬರ ನೇತೃತ್ವದಲ್ಲಿ ನಾವು ಮಾಡಿದ್ದನ್ನ ಇವತ್ತು ಇಲ್ಲಿ ನೆನಪಿಸ್ಕೊಳ್ಬೇಕಾಗ. ಯಾವತ್ತೂ ಕೂಡ ನಮ್ಮ ಕುಷ್ಟಗಿ ತಾಲೂಕು ಯೂತ್ ಕಾಂಗ್ರೆಸ್ಗೆ ಅತ್ಯಂತ ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಡ್ತಕ್ಕಂಥ, ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಿಸ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಇದೆ. ಆದ್ರೆ ನಮ್ಮ ಪದಾಧಿಕಾರಿಗಳು ಅದನ್ನ ಸದುಪಯೋಗ ಪಡಿಸಿಕೊಂಡು ಯೂತ್ ಕಾಂಗ್ರೆಸ್ ಅನ್ನ ಇವತ್ತು ಬಲವನ್ನ ಗಟ್ಟಿಗೊಳಿಸಬೇಕು. ಮತ್ತು ನಮ್ಮ ಯುವಕರಿಗೆ ನಾನೊಂದಿಷ್ಟು ಕಿವಿ ಮಾತುಗಳನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನಾನು ಕೂಡ ಒಬ್ಬ ಮಾಜಿ ವಿಧಾನಸಭಾ ಅಧ್ಯಕ್ಷನಾಗಿ ಮತ್ತು 2 ಬಾರಿ ನಾನು ಮಾಧ್ಯಮ ಕೆಪಿಸಿಸಿಯ ಯುವ ಕಾಂಗ್ರೆಸ್ನ ಮಾಧ್ಯಮ ವಕ್ತಾರನಾಗಿ ಕೆಲಸ ಮಾಡಿರುವುದರಿಂದ ನಮ್ಮೆಲ್ಲ ಯುವಕರು, ದೊಡ್ಡ ಬಸನಗೌಡರಾಯ್ತು, ನಾವಾಯ್ತು, ನಿಮ್ಮೆಲ್ಲ ನಿಮ್ಮ ಜೊತೆ ಇರ್ತೇವೆ. ಒಳ್ಳೆ ಕೆಲಸವನ್ನ ಮಾಡುವುದರ ಮೂಲಕ ಇವತ್ತು ಯೂತ್ ಕಾಂಗ್ರೆಸ್ ಅನ್ನ ಬಲಪಡಿಸ್ತಕ್ಕಂತ ಕೆಲಸವನ್ನ ನಮ್ಮೆಲ್ಲ ಯುವಕರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾನೆ. ತಾವು ಬೆಳೆಯುವುದರ ಜೊತೆಗೆ ಪಕ್ಷವನ್ನು ಬೆಳೆಸ್ತಕ್ಕಂತ ಕೆಲಸವನ್ನು ಮಾಡಬೇಕು. ಯಾವುದೇ ಪದಾಧಿಕಾರಿಗಳ ಆದ ತಕ್ಷಣ ಏನು ರಾಜಕೀಯದಲ್ಲಿ ಏನಾದರೂ ಒಂದು ದೊಡ್ಡದ ಆಗ್ಬಿಡ್ತೀವಿ ಅಂತಕ್ಕಂತ ಯಾವತ್ತಿಗೂ ಅವಕಾಶಗಳಿಗಾಗಿ ಕಾಯಬೇಕು ವಿನಃ ಬಹುಬೇಗನೆ ಏನಾದ್ರೂ ನಾವು ಆಗ್ಬಿಡ್ತೀವಿ ಅಂತೇಳಿ ಯಾರಾದ್ರೂ ತಿಳ್ಕೊಂಡ್ರೆ ಅದು ತಪ್ಪು ಕಲ್ಪನೆ ಅಂತಕ್ಕಂತ ಮಾತನ್ನ ಇವತ್ತು ಅವಕಾಶಗಳಿಗಾಗಿ ಕಾಯಬೇಕು. ಪಕ್ಷದಲ್ಲಿ ಸಿದ್ಧಾಂತಿಕವಾಗಿ ಇವತ್ತು ತಾವೆಲ್ಲ ಗಟ್ಟಿ ಆಗ್ಬೇಕು ಅಂತಕ್ಕಂತ ಮಾತನ್ನ ಇವತ್ತು ಆಮೇಲೆ ಯೂತ್ ಕಾಂಗ್ರೆಸ್ನವರು ವಿಶೇಷವಾಗಿ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂತ ಕೆಲಸವನ್ನ ಇವತ್ತು ಕೆಲವು ಮೀಡಿಯಾಗಳು, ಆಮೇಲೆ ಕೆಲವೊಂದು IT ಏನು ಬಿಜೆಪಿ IT cell ಮಾಡ್ ಅವಕ್ಕೆಲ್ಲ ಕಿವಿಗೊಡಬಾರ್ದು. ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನು, ಕಾಂಗ್ರೆಸ್ ಪಕ್ಷ ಯಾಕೆ ಹುಟ್ಟಿತು ಅಂತಕ್ಕಂಥದ್ದನ್ನ ಎಲ್ಲರೂ ಸೈದ್ಧಾಂತಿಕವಾಗಿ ಇವತ್ತು ಮೂಲವಾಗಿ ನೀವು ತಿಳಿದುಕೊಂಡಾಗ ಮಾತ್ರ ಓದ್ತಕ್ಕಂತ ಕೆಲಸ ಮಾಡ್ಬೇಕು. ಪುಸ್ತಕಗಳನ್ನ ಓದುವುದರಿಂದ ನಿಮ್ಗೆಲ್ಲ ಏನು ಇದು ಅಂತಕ್ಕಂಥದ್ದನ್ನ ಇವತ್ತು ಜನರಿಗೆ ಮೆಮೊರಿ ಶಾರ್ಟ್ ಆಗೈತೆ. ಹಿಂದೆ 125 ವರ್ಷ ಕಾಂಗ್ರೆಸ್ ಏನ್ ಮಾಡಿದೆ ಅಂತಕ್ಕಂಥದ್ದನ್ನ ಜನ ಮರೆತು ಬಿಟ್ಟರು. 2014ರಲ್ಲಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರ್ಬೇಕಾದ್ರ ಅವತ್ತು ಚರ್ಚೆ ಆಗಿರ್ತಕ್ಕಂಥ ವಿಷಯಗಳೇ ಬೇರೆ. ಬೆಲೆ ಏರಿಕೆ ಐತೆ, ಪೆಟ್ರೋಲ್ ಈ ರೇಟ್ ಐತೆ, ಡಾಲರ್ ಹಿಂಗೈತೆ ಅಂತೇಳಿ ಜನರ ದಿಕ್ಕನ್ನ ತಪ್ಪಿಸಿ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಅದ್ರ ಬಗ್ಗೆ ಏನಾದ್ರೂ ಮಾತಾಡ್ತಿದ್ದಾರ ಅಂತಕ್ಕಂಥದ್ದನ್ನ ಗಮನಿಸಬೇಕು ಮತ್ತು ಮನೆ ಮನೆಗೆ ತಿಳಿಸ್ತಕ್ಕಂಥ ಕೆಲಸ ಇವತ್ತು ಯುವ ಕಾಂಗ್ರೆಸ್ಸಿನ ಮೇಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಿ ಅನೇಕ ಜನ ಈ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥವರಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮಹಾತ್ಮ ಗಾಂಧೀಜಿಯವರ ಆದಿಯಾಗಿ ಜವಾಹರ್ಲಾಲ್ ನೆಹರು ಅವರ ಆದಿ ಅವರ ಬಗ್ಗೆ ಇವತ್ತು ತಪ್ಪು ಕಲ್ಪನೆಯನ್ನ ಸಮಾಜದಲ್ಲಿ ಬಿತ್ತಕ್ಕಂತ ಒಂದು ಷಡ್ಯಂತ್ರ ನಡೀತಾ, ಸತ್ಯ ಏನು ಅಂತಕ್ಕಂಥದ್ದನ್ನ ತಿಳಿದುಕೊಳ್ಳುವಂತ ಕೆಲಸವನ್ನ ಯುವಕರು ಮಾಡಬೇಕು, ಮಾಡಿ ಜನರಿಗೆ ತಿಳಿಸುವಂತ ಆಗ್ಬೇಕು. ಸುಮಾರು 12 ವರ್ಷ ಜೈಲಿನಲ್ಲಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಈ ದೇಶದಗೋಸ್ಕರವಾಗಿ ತಮ್ಮ ಆಸ್ತಿಯನ್ನೇ ಇವತ್ತು ದಾನ ಮಾಡಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಇವತ್ತು ಬಿಜೆಪಿಯವರು ಅವಹೇಳನಕಾರಿಯಾಗಿ ಏನೂ ಮಾಡೇ ಇಲ್ಲ, ಎಲ್ಲದಕ್ಕೂ ಇವತ್ತು ಏನ್ ಕೆಟ್ಟದ್ದಾಗತ್ತೆ ಅದಕ್ಕೆಲ್ಲ ಕಾರಣ ನೆಹರು ಅಂತೇಳಿ ಬಟ್ ಮಾಡ್ತಕ್ಕಂಥದ್ದನ್ನ ಇವತ್ತು ನಾವು ನೀವೆಲ್ಲ ದೇಶದಲ್ಲಿ ನೋಡ್ತಾ ಇದ್ದೀವಿ. ಆದ್ದರಿಂದ ಬಂಧುಗಳೇ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ದು ಬಹಳ ಕಷ್ಟದ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ದೇಶದಲ್ಲಿ ನಮ್ಮ ಪಕ್ಷ ಇದೆ. ಇವತ್ತು ನಮಗೆ ಕಾರ್ಯಕರ್ತರು ಏನು ಯುವಕ ಮಿತ್ರರಿರಿ, ನೀವೇ ಈ ಪಕ್ಷದ ಜೀವಾಳ, ನೀವೇ ಏನಾದ್ರೂ ಮಾಡಿ ಈ ಪಕ್ಷವನ್ನು ಉಳಿಸ್ತಕ್ಕಂಥ ಸೈದ್ಧಾಂತಿಕವಾಗಿ ವಿಚಾರವನ್ನು ಮಾಡಿ ಉಳಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥ ಮಾತನ್ನ ತಿಳಿಸ್ತಾ, ಮತ್ತು ಮಂಜುನಾಥ್ ಗೌಡರು ಒಳ್ಳೆ ಇವತ್ತು ರಾಜ್ಯದಲ್ಲಿ NSUI ಅಧ್ಯಕ್ಷರಾಗಿ ಅವರನ್ನ ಹತ್ತಿರದಿಂದ ನೋಡದೇ ಇದ್ರು ಕೂಡ ಬಹಳಷ್ಟು ಒಳ್ಳೆ ಸಂಘಟನಾಕಾರರು. ಪ್ರಥಮ ಬಾರಿಗೆ ನಮ್ಮ ತಾಲೂಕಿಗೆ ರಾಜ್ಯಾಧ್ಯಕ್ಷರು ಬಂದು ಈ ರೀತಿ ಕಾರ್ಯಕಾರಿಣಿ ಸಮಿತಿ ಸಭೆಯನ್ನ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಅನಿಸ್ತಾ ಇದೆ. ಮತ್ತು ಅವರು ಒಳ್ಳೆ ಕೆಲಸಗಳನ್ನ, ಅನೇಕ ಹೋರಾಟಗಳನ್ನ ನಾವೆಲ್ಲ ನೋಡಿದೀವಿ, ಹತ್ತಿರದಿಂದ ನೋಡಿದ್ರು ಕೂಡ. ಮತ್ತು ನಮ್ಮ ಉಪಾಧ್ಯಕ್ಷರಾದ ಅಬ್ದುಲ್ ದೇಸಾಯಿ ಅವರು, ಅವ್ರಿಗೂ ಕೂಡ ಒಳ್ಳೆ ಹೋರಾಟಗಾರರು, ಹುಬ್ಳಿ ಧಾರವಾಡದಿಂದ ಆಗಮಿಸಿದ್ದಾರೆ. ಅವರಿಗೂ ಕೂಡ, ದೀಪಿಕಾ ರೆಡ್ಡಿ ಮೇಡಮ್ ಅವರಿಗೂ ಮತ್ತು ಭಂಡಾರಿ ಸಾಹೇಬ್ರಿಗೂ ಎಲ್ರಿಗೂ ಕೂಡ ನಾನು ನಮ್ಮ ಒಂದು ತಾಲೂಕಿನ ಎಲ್ಲ ಸಮಸ್ತ ಯುವ ಕಾಂಗ್ರೆಸ್ಸಿನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸಿ.